ಕೇತಗಾನಹಳ್ಳಿಯಲ್ಲಿ ಅರಣ್ಯ ಒತ್ತುವರಿ ತೆರವುಗೊಳಿಸಿದ್ದ ಭೂಮಿಯಲ್ಲಿ ರೈತರಿಂದ ಉಳುಮೆ, ಅರಣ್ಯ ಇಲಾಖೆ ಹಾಗೂ ರೈತರ ನಡುವೆ ವಾಗ್ವಾದ. ಅರಣ್ಯ ಇಲಾಖೆ ಹಾಗೂ ರೈತರ ನಡುವೆ ಸಂಘರ್ಷ ಶುರುವಾಗಿದೆ. ಅರಣ್ಯ ಇಲಾಖೆ ಒತ್ತುವರಿ ತೆರವು ಮಾಡಿರುವ ಜಾಗದಲ್ಲಿ ರೈತರು ಉಳುಮೆ ಮಾಡಲು ಮುಂದಾಗಿದ್ದಾರೆ. Srinavaspur ತಾಲೂಕು ಕೇತಗಾನಹಳ್ಳಿ ಗ್ರಾಮದ ಬಳಿ ಘಟನೆ ನಡೆದಿದ್ದು, ಕಳೆದ 2 ವರ್ಷಗಳ ಹಿಂದೆ ಅರಣ್ಯ ಇಲಾಖೆ ಅರಣ್ಯ ಒತ್ತುವರಿ ತೆರವು ಮಾಡಿ ಆ ಜಾಗದಲ್ಲಿ ಸಸಿಗಳನ್ನು ನೆಡಲಾಗಿತ್ತು. ಅಂದು ಸುಮಾರು ನೂರಾರು ಎಕರೆ ಪ್ರದೇಶ ಒತ್ತುವರಿ ತೆರವು ಮಾಡಲಾಗಿತ್ತು. ಇಂದು ಏಕಾಏಕಿ ತೆರವು ಮಾಡಿದ್ದ ಪ್ರದೇಶದಲ್ಲಿ ಟ್ರಾಕ್ಟರ್ನಲ್ಲಿ ಉಳುಮೆ ಮಾಡಲು ಸ್ಥಳೀಯರು ಮುಂದಾಗಿದ್ದಾರೆ. ಕೋರ್ಟ್ ಅನುಮತಿ ಪಡೆದು ಉಳುಮೆ ಮಾಡಲು ಮುಂದಾಗಿರುವುದಾಗಿ ರೈತರು ತಿಳಿಸುತ್ತಿದ್ದಾರೆ.
ಯಾರು ವಾದ ಬೇಡ, ಅವ್ರು ಏನ್ ಅಡ್ಡಿ ಪಡಿಸಿದ್ರು ಫೋಟೋ ತಗೊಳ್ಳೋಣ, ನಮ್ ರೆಕಾರ್ಡ್ ಅಷ್ಟೇ. ನಾ ಉಣ್ಣಣ ರೆಕಾರ್ಡ್
ಸತ್ಯ ಹಿಂದೆ ತೆಗೆ ಸತ್ಯ.
ಈಗ
హలో మళ్ళా చేస్తాను ఉండప్ప అని చెప్తాను, చేస్తాను.
దున్నేదే
ನಮ್ಮ SP ಅವರು ಫಾರೆಸ್ಟ್ ಬಂದ್ಮೇಲೆ ನೀವೇನ್ ಬೇಕು.
అಲ್ಲ సార్, మేము ఆదేశం మీకు ఇచ్చినాము, ఇమ్మన్నా మీరు ఇచ్చినారు. దానికి ఫర్దర్ కోర్టుకి ఏమన్నా ఉండేది, మాకేమన్నా ఆర్డర్స్ ఉంటే చూపించండి. 5 నిమిషాలు. అలా సార్, రైతు
ಇಷ್ಟು ದಿನ ಕಾದಿದ್ರೆ ಒಂದು 10 ನಿಮಿಷ ಬರ್ತದೆ. SP ಸಾಹೇಬ್ರು, ಅವ್ರಿಗೇನು ಬೇಡ, ನಾವು ಗೋಲ್ಡ್ ಕೊಟ್ಟಿದ್ದಿಲ್ಲ.
ಬೇಕಾಗಿಲ್ಲ. ಪೊಲೀಸ್ ಇಲಾಖೆನೂ ಮಾಡಬಾರ್ದು, ಅರಣ್ಯ ಇಲಾಖೆನೂ ಮಾಡಬಾರ್ದು, ರೈತರು ಮಾಡಬಾರ್ದು, ಯಾರು ಮಾಡಬಾರ್ದು. ಸ್ಪಷ್ಟವಾಗಿ ಹೈಕೋರ್ಟ್ ನಿರ್ದೇಶನ ಕೊಟ್ಟಿದೆ.
ಪೊಲೀಸ್ ಇಲಾಖೆಯಿಂದ ಈ ಗ್ರಾಮದ ಇವ್ರಿಗೆ ಏನು ಆದೇಶ ಆಗಿದೆಯೋ ರೈತರಿಗೆ, ಪೊಲೀಸ್ ಇಲಾಖೆಯವರು ಕೂಡ 11 ಜನಕ್ಕೂ ಎಂಡಾರ್ಸ್ಮೆಂಟು ಕೊಟ್ಟಿದ್ದಾರೆ.
11 ಜನ ರೈತರಿಗೆ.
ನೀವು ಕೆಲಸ ಮಾಡ್ಕೋಬೋದು. ಅರಣ್ಯ ಇಲಾಖೆ ಕೂಡ ನಾವು ಕೊಟ್ಟಿದ್ದೇವೆ ಇದನ್ನು, ನೀವು ಇಂಟರ್ಫಿಯರ್ ಆಗಬಾರ್ದು, ಅವ್ರು ಇರಬೇಕು ಅನ್ನೋದನ್ನು ಇವರು ಕೊಟ್ಟಿದ್ದಾರೆ. ಇದನ್ನು ಅದು ನಿಮ್ಗೆ ಪ್ರತಿ ಕೊಡ್ತೇವೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಕೋರ್ಟ್ಗೆ ಬೆಲೆ ಕೊಡಿ ಅಂತ ಪ್ರತಿಯೊಬ್ಬರು ನಾವು ಕೇಳ್ತಾ ಇರೋದಷ್ಟೇ. ಕೋರ್ಟ್ ಇಲ್ಲ, ನಾನು ನಾಳೆ ಆದೇಶ ಮಾಡಿ ಇದೆಲ್ಲ ಅರಣ್ಯ ರೈತರು ಯಾರು ಹೋಗಬಾರ್ದು ಅಂದರೆ, ಆವಾಗ ಬಂದರೆ ನಾವು ಕೂಡ ಕೋರ್ಟ್ ಧಿಕ್ಕಾರ ಆಗ್ತದೆ, ಕಾನೂನು ವಿರೋಧ ಆಗ್ತದೆ. ನಾವು ಕಾನೂನು ಪರವಾಗಿ ಕೇಳ್ತಾ ಇದ್ದೀವಿ, ಕೋರ್ಟ್ಗೆ ಬೆಲೆ ಕೊಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಸುಮ್ಮನೆ ಇದನ್ನ ನಿಲ್ಲಿಸಿದೆ ದಬ್ಬಾಳಿಕೆ ದೌರ್ಜನ್ಯದಿಂದ ರೈತರ ಮೇಲೆ ದಬ್ಬಾಳಿಕೆ ಮಾಡೋದು ಬೇಡ. ದಯಮಾಡಿ ಎಲ್ಲ ಇಲಾಖೆಗಳು ಸಹಕಾರ ಮಾಡಬೇಕು ನಮಗೆ. ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇವೆ. ನಾವು ಘರ್ಷಣೆಗೆ ಬಂದಿಲ್ಲ, ರೈತರ ಪರವಾಗಿ ಬಂದಿದ್ದೀವಿ. ಅದು ಏನು ಕೋರ್ಟ್ ಆದೇಶ ಬಂದ ಮೇಲೆ ಅದಕ್ಕೆ ಮೊದಲು ನಾವೆಲ್ಲೂ ಕೂಡ ನಾವು ಪ್ರವೇಶ ಮಾಡಿಲ್ಲ. ಕೋರ್ಟ್ ಆದೇಶ ಕೊಟ್ಟು ಕೂಡ ಈ ಕರ್ನಾಟಕದ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದ ಮೇಲೆ ಕೂಡ ಆವಾಗಲೂ ಮನುಷ್ಯನಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ಅಲ್ಲಿಗೆ ಇನ್ನೇನು ಮಲ್ಲಿಗೆ ಎಲ್ಲರೂ ನೆಣ ಹಾಕೊಂಡು ಸಾಯ್ಬೇಕಿನ್ನ, ಬದುಕೋದಕ್ಕೆ ಇನ್ನು ಯಾರಿಗೂ ಅವಕಾಶ ಕೊಡ ಇಲ್ಲ ಅಲ್ಲಿಗೆ.
ಸತಿ ಹಿಂದೆ ಬಾ.
ಇನ್ನು ಅರಣ್ಯ ಇಲಾಖೆ ಅಂದ್ರೆ ಏನು ದೇವಲೋಕದಿಂದ ಇಳಿದು ಬಂದಿದೆಯಾ? ಅವ್ರೇನು ಚಕ್ರಾಧಿಪತಿಗಳ, ಗ್ರಹಾಂತರವಾಸಿಗಳ? ಅವ್ರೇನಾದ್ರು ಯಾಕೆ ಹೆಂಗೆ ಮಾಡ್ತಾರೆ? ತಗೊಂಬರ್ಲಿ ಅವರು ಕೋರ್ಟಿಂದ. ಅವ್ರಿಗೆ ಹಾಕಿದ ಆದೇಶಕ್ಕೆ ಇಲ್ಲ ಹಂಗೆ ಆಗೋದಿಲ್ಲ, ಯಾರು ಬರಬಾರ್ದು ಅಂತ ಒಂದು ಆದೇಶ ಮಾಡಲಿ. ಯಾರನ್ನ ಬಂದ್ರೆ ನಾವೇ ಹೇಳ್ತೀವಿ ಯಾರು ಹೋಗ್ಬಾರ್ದು, ಕಾನೂನು ವಿರುದ್ಧ ನಡ್ಕೋಬಾರ್ದು, ಕಾನೂನು ಕೈಗೆತ್ಕೋಬಾರ್ದು ಅಂತ ನಾವು ಸಹ ಹೇಳ್ತೀವಿ.
ಅದೇ ರೀತಿ
ನಾವು ಪೊಲೀಸ್ ಇಲಾಖೆಗಾಗಲಿ ಕೋರ್ಟ್ಗಾಗಲಿ ಗೌರವ ಕೊಟ್ಟು ಅವ್ರು ಹೇಳ್ದಂಗೆ ನೋಡ್ಕೊಂಡು ಹೋಗಿರ್ತಕ್ಕಂಥವ್ರು ಮೊದಲಿಂದಾನು. ಯಾವುದಕ್ಕೂ ನಾವು ಆ ಥರ ಘರ್ಷಣೆಗೆ ಹೋಗಿರೋರಲ್ಲ, ನಮ್ಗೆ ಅವಶ್ಯಕತೆನೇ ಇಲ್ಲ. ಇಲಾಖೆಗೂ ನಮಗೂ ಸಂಬಂಧ ಚೆನ್ನಾಗಿರ್ಬೇಕು. ದಯಮಾಡಿ ಅವರು ಕೂಡ ನಮ್ಮ ಇದನ್ನು ಅರ್ಥ ಮಾಡ್ಕೋಬೇಕು, ಸಹಕರಿಸ್ಬೇಕು.
ಈಗ ಪ್ರೆಸ್ಸರ್ ನೀವೇ ಇದ್ದೀರಾ, ನಮ್ಮ ದೌರ್ಜನ್ಯ ಅವ್ರ ದೌರ್ಜನ್ಯ ತಾವೇ ನೋಡಬೇಕು. ಯಾಕಂದರೆ ಇಲ್ಲಿ 25 ವರ್ಷ ಮಾವಿನ ಗಿಡಗಳಿತ್ತು, ಇವತ್ತೆಲ್ಲ ರೈತರು ಬೀದಿಗೆ ಬಂದಿದ್ದಾರೆ. ಅವರ ಜೀವನ ನಡ್ಕೊಂಡು ಹೋಗ್ತಾರೆ. ವರ್ಷಕ್ಕೆ ಒಂದ್ಸರಿ ಫಸ್ಟಲ್ಲಿ ಅವ್ರ ಜೀವನ ಮಾಡ್ತಾಯಿದ್ರು, ಇಲ್ಲ ಮದುವೆನೋ ಏನೋ ಒಂದು ಮನೆ ಕಟ್ಕೊಳ್ಳೋದು ಏನೋ ಒಂದು ಮಾಡ್ಕೊತಾ ಇದ್ರು. ಆದರೆ ಇವತ್ತು ಫಾರೆಸ್ಟ್ರು ಮಾಡಿರೋ ದೌರ್ಜನ್ಯಕ್ಕೆ ರೈತರು ಬೀದಿಗೆ ಬಂದಿದ್ದಾರೆ. ಇವತ್ತು ಅವ್ರು ತಿನ್ನಕ್ಕೆ ಗತಿ ಇಲ್ಲ, ರೋಡಲ್ಲಿ ಕೂತ್ಕೊಂಡಿದ್ರು ಅವರು.
ಅವ್ರೇನಾದರೂ ಅಡ್ಡ ಮಾಡಿದ್ರೆ ಫೋನ್ ಮಾಡಿ ಅಂತ ಹೇಳಿದ್ರೆ ಅವರೇ ಬರ್ತಾರೆ.
ಅಂಥ ಟೈಮಲ್ಲಿ ಬಂದು ಈಗೂ ಬಂದು ಕೋರ್ಟ್ ಆದೇಶ ಆದ್ರೂ ಈ ತೊಂದರೆ ಕೊಡೋದು ಯಾನಯ ಫಾರೆಸ್ಟವ್ರು ಆಗ್ಬೋದು, ನಮ್ಮ ಪೊಲೀಸ್ ಇಲಾಖೆ ಆಗ್ಬೋದು.
ಬರಲಿ, ಸ್ವಾಮಿಗಳು ಬರಲಿ, ನಾವು ಬಾ ಅಂದ್ರೆ ಬರ್ತಾರೆ.
ನಾವೇನು ಕಾನೂನು ಕೈಗೆತ್ಕೊಂಡಿದ್ದೀವ?
ನಾನು ಬರೋದು ನಾವು ಬೇಡ ಅಂತ ಹೇಳಿದ್ವಿ, ಹೋಗಿ ನೋಡ್ತೀವಿ, ಬರ್ತೀವಿ ಸ್ವಾಮಿ ಅಂತ ಹೇಳಿದ್ವಿ, ಅವರೇ ಬರ್ತಾರೆ.
ನೋಡ್ರಿ ದಾಖಲೆ, ನೋಡಿ ದಾಖಲೆ ನಮಗಿದ್ರೆ ನಮ್ಮ ಸಹಾಯ ಮಾಡಿ, ಅವ್ರಿಗಿದ್ರೆ ಅವ್ರು ಮಾಡಿ. ನಾವಂತೂ ಬಿಡೋದಿಲ್ಲ. ಇಲ್ಲಿ ಉಳ್ಳೋದೇ. ತಾವು ಕಾನೂನು ಪ್ರಕಾರ ನಾವು ಯಾವ್ದು ನಡ್ಕೊಂಡಿದ್ದಿಲ್ಲ, ನಡ್ಕೊಂಡ್ರೆ ತಾವು ಕಾನೂನು ಪ್ರಕಾರ ಮಾಡ್ಬೋದು.